ಕರ್ನಾಟಕದ ಮಹಾನ್ ವ್ಯಕ್ತಿಗಳ ನಾಣ್ಯಗಳನ್ನು ಹಾಗೂ ಈವರೆಗೆ ದೇಶದ ವಿವಿಧೆಡೆಗಳ ಮಹಾನ್ ವ್ಯಕ್ತಿಗಳ ವಿಶೇಷ ನಾಣ್ಯಗಳನ್ನು ಬಿಡುಗಡೆ ಮಾಡಿದ್ದು, ಅವುಗಳಲ್ಲಿ ಐದು ಮತ್ತು ಹತ್ತು ರೂಪಾಯಿ ನಾಣ್ಯಗಳನ್ನು ಚಲಾವಣೆಗೆ ಬಿಡುಗಡೆ ಮಾಡುವಂತೆ ಮಲೆನಾಡು ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಾಹಕರ ಸಂಘ ಹಾಗೂ ಟ್ರಸ್ಟ್ ಆಗ್ರಹಿಸಿದೆ. ಮಲೆನಾಡು ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಾಹಕರ ಟ್ರಸ್ಟ್ನ ಅಧ್ಯಕ್ಷ ದೇವದಾಸ್ ನಾಯಕ್ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕದ ಮಹಾನ್ ವ್ಯಕ್ತಿಗಳಾದ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ, ಭಕ್ತ ಕನಕದಾಸ ಹಾಗೂ ಕೆಂಪೇಗೌಡರ ನಾಣ್ಯಗಳನ್ನು ಬಿಡುಗಡೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದರು.
ಮಟ್ಟದ ನಾಣ್ಯ, ಅಂಚೆ ಚೀಟಿ ಹಾಗೂ ನೋಟುಗಳ ವಸ್ತು ಪ್ರದರ್ಶನವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸಾಕಷ್ಟು ಸಂಗ್ರಹಕಾರರು, ನಮ್ಮ ನಮ್ಮ ಮಲೆನಾಡು ನಾಣ್ಯ ಸಂಘದ ಸಂಗ್ರಹಕಾರರು ಕೂಡ ಈ ಒಂದು ಈ ಒಂದು ಸಂದರ್ಭದಲ್ಲಿ ಅವರ ಸಂಗ್ರಹವನ್ನು ಪ್ರದರ್ಶನಕ್ಕೆ ಇಡಲಿದ್ದಾರೆ. ಇದರಲ್ಲಿ ಪ್ರಾಚೀನ ವಸ್ತುಗಳು, ಕೆಲವೊಂದು ಪ್ರಾಚೀನ ನಾಣ್ಯಗಳು ಇದೆ. ಅದರಲ್ಲಿ ಬನವಾಸಿಯ ಕದಂಬರು ಇರ್ಬೋದು, ಶಾತವಾಹನರು, ಹಾಗೆ ಹೊಯ್ಸಳರು, ಕದಂಬರು, ಚಾಲುಕ್ಯರು, ಈ ಮತ್ತು ನೊಳಂಬರು, ಈ ರೀತಿ ನಾನಾ ಥರದ ವಿಶೇಷ ನಾಣ್ಯಗಳನ್ನು ಆ ಒಂದು ದಿನ ವಸ್ತು ಪ್ರದರ್ಶನದಲ್ಲಿ ಇಡುವರಿದ್ದಾರೆ. ಈ ಒಂದು ಚಂದ್ರಗುಪ್ತ ಮೌರ್ಯ, ಕುಶಾನ ಹಾಗೂ ಚಾಲುಕ್ಯ, ಈ ರೀತಿ ನಾನಾ ರೀತಿಯ ವಿವಿಧ ರೀತಿಯ ನಾಣ್ಯಗಳನ್ನು ಮುಂದಿನ ದಿನಗಳಲ್ಲಿ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಇಡಲಿದ್ದಾರೆ. ಇದು ಮುಂದಿನ ನಮ್ಮ ಪೀಳಿಗೆಗೆ ಒಂದು ಇದರ ಇತಿಹಾಸ ಮತ್ತು ಆ ದಿನಗಳಲ್ಲಿ ರಾಜರ ಒಂದು ಆರ್ಥಿಕ ಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನ ಈ ಒಂದು ಕೆಲವೊಂದು ನಾಣ್ಯಗಳಿಂದ ಎಲ್ಲ ತಿಳಿದು ಬರುತ್ತೆ. ಈ ಒಂದು ವಸ್ತು ಪ್ರದರ್ಶನಕ್ಕೆ ರಾಷ್ಟ್ರ ಮತ್ತು ಸಂಗ್ರಹಕಾರರು ಹಾಗೂ ಮಾರಾಟಗಾರರು ಕೂಡ ಈ ಒಂದು ಪ್ರದರ್ಶನಕ್ಕೆ ಆಗಮಿಸ್ತಾರೆ. ದಯಮಾಡಿ ಜನವರಿ ಹದಿನಾರು, ಹದಿನೇಳು, ಹದಿನೆಂಟು ಸ್ಥಳ ಮುಂದಿನಗಳಲ್ಲಿ ತಿಳಿಸಲಾಗುವುದು. ಈ ಈ ಒಂದು ದಿನ ನಾವು ನಮ್ಮ ಮಲೆನಾಡು ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಹಕಾರ ವತಿಯಿಂದ ಈ ಒಂದು ವಸ್ತು ಪ್ರದರ್ಶನವನ್ನು ಇಡಲಿದ್ದೇವೆ. ದಯಮಾಡಿ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಕೇಬಲ್ ಪ್ರಾಬ್ಲಮ್ ಒಂದು.
ವಿಶೇಷ ನಾಣ್ಯಗಳು ಚಲಾವಣೆ ನಾಣ್ಯಗಳು ಜನ ನೋಡ್ತಾನೆ ಇರ್ತಾರೆ. ಹಾಗಾಗಿ ಜನರ.
ಅದು ಜಾಸ್ತಿ ಆಗುತ್ತೆ.
ಹತ್ತು ಕೇಬಲ್ ತಂದಿಲ್ಲ, ಕೇಬಲ್ ತಂದಿಲ್ಲ.
ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇನ್ನು ನೋ ನಮ್ಮ ದೇಶದ ನೋಟ್ ಬಗ್ಗೆ ಸನ್ಮಾನ್ಯ ವಿ ಕೆ ಜೈನ್ ಅವರು ಉಪನ್ಯಾಸ ಮಾಡ್ತಾರೆ.
ಇತ್ತೀಚಿನ ದಿನಗಳಲ್ಲಿ ನೋಟು ಅಭಾವ ಶುರುವಾಗಿದೆ. ಯಾಕೆಂದರೆ ಬರೀ ಒಂದು ನೋಟಲ್ಲಿ ಗಾಂಧೀಜಿ ಮಾತ್ರ ಮುದ್ರಣಗೊಂಡಿದೆ. ಬೇರೆ ಬೇರೆ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಅವರದೇ ಆದ ಮಹಾನ್ ವ್ಯಕ್ತಿಗಳ ನೋಟ್ಗಳನ್ನು ಸಹ ಅವರು ಇದು ಮಾಡಿದ್ದಾರೆ. ಉದಾಹರಣೆಗೆ ಅಂಬೇಡ್ಕರ್ ಅವರು ಇವತ್ತು ನಮ್ಮ ಸಂವಿಧಾನ ರಚಿತರು, ಅವ್ರದ್ದು ಒಂದು ನೋಟ್ ಮೇಲೆ ಚಿತ್ರ ಬರಬೇಕು. ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೂ ಭಗತ್ ಸಿಂಗ್, ಮಹಾರಾಣಾ ಪ್ರತಾಪ್, ಶಿವಾಜಿ, ವಿವೇಕಾನಂದ ಇತ್ಯಾದಿ ಇನ್ನು ಮಹಾನ್ ವ್ಯಕ್ತಿಗಳನ್ನು ನೋಟ್ ಮೇಲೆ ಇದ್ದಾಗ ಕೆಲವರಿಗೆ ಇವರು ಯಾರಂತ ಗೊತ್ತೇ ಇಲ್ಲ ಕೆಲವರಿಗೆ. ಹಾಗಾಗಿ ಇವರ ಫೋಟೋಗಳು ಈ ನೋಟಿನ ಮೇಲೆ ಮುದ್ರಣಗೊಂಡ್ರೆ ಭಾರಿ ಎಲ್ಲರಿಗೂ ನಮ್ಮ ಮಹಾನ್ ವ್ಯಕ್ತಿಗಳನ್ನು ಇತಿಹಾಸ ತಿಳ್ಕೊಂಡಂಗೆ ಆಗತ್ತೆ. ಹಾಗೂ ಇದೇ ಥರ ವಿದೇಶಗಳಲ್ಲಿ ಉದಾಹರಣೆಗೆ ಯು ಎಸ್ ಎ ಅಲ್ಲಿ ಅಬ್ರಹಾಂ ಲಿಂಕನ್ ಅವನ್ನ ಸೇರಿ ಅವರ ಎಲ್ಲ ಅಧ್ಯಕ್ಷರ ನೋಟ್ಗಳನ್ನು ನೋಟಲ್ಲಿ ಅವರವರ ಅಧ್ಯಕ್ಷರ ಫೋಟೋಗಳನ್ನು ಆಗಲೇ ಮುದ್ರಣಗೊಂಡಿದೆ. ಹಾಗೂ ಇನ್ನಿತರ ದೇಶಗಳಲ್ಲಿ ಉದಾಹರಣೆಗೆ ಇಂಡೋನೇಷ್ಯಾ ಆಗಿರ್ಬೋದು ಅಥವಾ ಚೈನಾ ಆಗಿರ್ಬೋದು, ಫ್ರಾನ್ಸಲ್ಲಿ ಅವರ ವಿಜ್ಞಾನಿಗಳು ಭಾರಿ ಮಹಾನ್ ವ್ಯಕ್ತಿಗಳ ನೋಟ್ಗಳನ್ನು ಪ್ರತಿಯೊಂದು ನೋಟ್ ಮೇಲೆ ಬೇರೆ ಬೇರೆ ಫೋಟೋ ಇದೆ. ಹಾಗೂ ನಮ್ಮ ಗಾಂಧೀಜಿಯವರ ಮಹಾನ್ ವ್ಯಕ್ತಿಗಳು ಅವ್ರದ್ದು ಇದ್ದಿರಲಿ ಕೆಲವು ಶ್ರೇಣಿಯಲ್ಲಿ ಉದಾಹರಣೆಗೆ ಐದು ರೂಪಾಯಿ ನೋಟು, ಹತ್ತು ರೂಪಾಯಿ ನೋಟು, ಇಪ್ಪತ್ತು ರೂಪಾಯಿ ನೋಟು, ಆ ನೋಟಿನ ಮೇಲೆ ಆ ಮಹಾನ್ ಮಹಾನ್ ವ್ಯಕ್ತಿಗಳ ಫೋಟೋ ಇದ್ದರೆ ಅವರಿಗೆ ನಾವು ಗೌರವ ಸಲ್ಲಿಸಿದಂಗೆ ಆಗುತ್ತೆ. ನಮ್ಮ ಸಂಘದಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಈಗ ಆ ಒಂದು ಮನವಿಯನ್ನು ಸಹ ಕೊಡ್ತಾ ಇದ್ದೀವಿ. ಇದು ಎಲ್ಲರೂ ನೀವು ಇದು ಸುದ್ದಿಯನ್ನು ಮಾಡಿ ಈ ನೋಟ್ ಮೇಲೆ ಚ ಫೋಟೋಗಳು ಬರಬೇಕು, ಗಾಂಧೀಜಿ ಇರಲಿ, ಅವ್ರ ಜೊತೆಗೂ ಇರಲಿ ಇವ್ರದ್ದು. ಮೊನ್ನೆ ಮೊನ್ನೆ ಕೆಲವು ದೇಶಗಳಲ್ಲಿ ಈಗ ಉದಾಹರಣೆಗೆ ಯು ಎ ಇಯಲ್ಲಾಗಲಿ ಅಲ್ಲೂ ಅಷ್ಟೇ ಅವರವ್ರ ಮಹಾನ್ ವ್ಯಕ್ತಿಗಳ ಅವರ ಪ್ರೆಸಿಡೆಂಟ್ ಆಗಿರ್ಬೋದು, ನಮ್ಮ ದೇಶಕ್ಕೆ ಯಾರ್ಯಾರು ಸೇವೆ ಸಲ್ಲಿಸ್ಯಾರೆ ಅವರು ಅವರಿಗೆ ಗೌರವ ಸಲ್ಲಿಸೋಕ್ಕೆ ಆ ನೋಟಿನ ಮೇಲೆ ಮುದ್ರಣಗೊಳ್ಬೇಕು ಅಂತ ನನ್ನ ನಮ್ಮ ಸಂಘದಿಂದ ಮನವಿ ಸಹ ಮಾಡ್ತಾಯಿದ್ದೀವಿ. ಎರಡು ಸಾವಿರದ ಐದು ಐದರಲ್ಲಿ ನಾವೇನು ಹೋರಾಟ ಮಾಡಿದ್ವಿ, ಆ ಫಲವಾಗಿ ನಮಗೆ ಆಗಲೇ ಬಸವಣ್ಣ ನಮ್ಮ ಅಧ್ಯಕ್ಷರು ಹೇಳಿದ್ರು, ಈಗ ಬಸವಣ್ಣ ನಾಣ್ಯ ನಾವು ಚಲಾವಣೆಗೋಸ್ಕರ ನಾವು ಹೋರಾಟ ಮಾಡಿದ್ವಿ. ಅದನ್ನು ಫಲವಾಗಿ ಎರಡು ಸಾವಿರದ ಆರರಲ್ಲಿ ಬಿಡುಗಡೆ ಮಾಡಿದರು. ಕರ್ನಾಟಕದಲ್ಲಿ ಕೇವಲ ಎರಡೇ ಎರಡು ನಾಣ್ಯಗಳನ್ನು ಅವರು ಮುದ್ರಣಗೊಂಡಿದ್ದಾರೆ. ಮೊದಲನೇದಾಗಿ ಬಸವಣ್ಣ ಸ್ವಾಮೀಜಿಯವರು, ಹಾಗೆ ಎರಡನೇದಾಗಿ University of Mysore centenary celebration ಮಾಡಿದರು ಎರಡು ಸಾವಿರದ ಹದಿನಾರರಲ್ಲಿ. ಅದು ಎರಡು ಹೊರತುಪಡಿಸಿ ನಮ್ಮ ಕರ್ನಾಟಕಕ್ಕೆ ಯಾವ ನಾಣ್ಯನೂ ಬಿಡುಗಡೆ ಆಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಆರಾರು ಏಳು ಎಂಟೆಂಟು ನಾಣ್ಯಗಳನ್ನು ಬಿಡುಗಡೆ ಮಾಡಿದ್ದಾರೆ. ತಮಿಳ್ನಾಡಲ್ಲಿ ಆರಾಗಿದೆ, ಮಹಾರಾಷ್ಟ್ರದಲ್ಲಿ ಆರಾಗಿದೆ, ಹಾಗೆ ಮಧ್ಯಪ್ರದೇಶ ಈಗ ಎಲ್ಲದೂ ಮಾಡಿದ್ದಾರೆ. ಅಂದರೆ ನಮ್ಮ ಕನ್ನಡಿಗರ ಬಗ್ಗೆ ಯಾಕೋ ಅವರು ಸ್ವಲ್ಪ ಇಂಟ್ರೆಸ್ಟ್ ತೊಗೊತಾ ಇಲ್ಲ ಅಂತ ಕಾಣ್ತಾ ಇದೆ. ಹಾಗೂ ನಮ್ಮ ಇಲ್ಲಿ ಕೆಲವು ಚುನಾಯಿತ ಅಧಿ ಅಧಿಕಾರಿಗಳು ಅಥವಾ ಚುನಾಯಿತ ಪ್ರತಿನಿಧಿಗಳು ಸಹ ಅಲ್ಲಿ ಒತ್ತಡ ಹಾಕ್ಬೇಕು ಇದಕ್ಕೆ. ನಮ್ಮ ಕರ್ನಾಟಕಕ್ಕೂ ಈ ಥರ ಒಂದು ನಾಣ್ಯಗಳು ಬರಬೇಕು, ನಮ್ಮ ಇತಿಹಾಸನ ಎಲ್ಲರಿಗೂ ಮಕ್ಕಳಿಗೂ ನಾಳೆ ಭವಿಷ್ಯದಲ್ಲಿ ಗೊತ್ತಾಗಬೇಕು, ಇನ್ನು ಯಾರಂತ ಈ ವ್ಯಕ್ತಿ ಯಾರಂತ ತಿಳ್ಕೊಳಕ್ಕೆ ಆ ನಾಣ್ಯ ಮೇಲೆ ನೋಡಿದ ತಕ್ಷಣ ಅಪ್ಪಾಜಿ ಇದು ಏನು, ಇವ್ರು ಯಾರಂತ ಗೊತ್ತಾಗಬೇಕು. ಆ ಥರ ನಾವು ಚಲಾವಣೆ ಮಾಡಿ ಮಾಡೋಕ್ಕೆ ನಾಣ್ಯಗಳನ್ನು ಅವ್ರು ಬಿಡುಗಡೆ ಮಾಡಬೇಕು ಅಂತ ನಮ್ಮ ಸಂಘದಿಂದ ಕಳಕಳಿಯಿಂದ ನಾವು ಭಾರಿ ಒತ್ತಾಯಪೂರ್ವಕ ನಾವು ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ದೀವಿ. ನೀವು ಸಹ ಇದನ್ನು ಪ್ರಚಾರ ಕೊಟ್ಟು ನಮಗೆ ನಾಣ್ಯ ಬಿಡುಗಡೆಗೆ ಸಹಕರಿಸಬೇಕು ಅಂತ ನನ್ನ ಮನವಿಯಾಗಿದೆ. ಈಗ ಈ ಸಂಬಂಧಪಟ್ಟ ಹೋರಾಟಗಳನ್ನು ನಾವು ಮುಂದೆ ಹಮ್ಮಿಕೊಡ್ತೀವಿ. ಯಾಕಂದರೆ ನಾವೊಂದು ಮನವಿ ಕೊಡ್ಬೇಕಾದ್ರೆ ಅವರಿಗೆ ಅಲ್ಲಿ ಗಮನಕ್ಕೆ ಬರಬೇಕು ಅಂದರೆ ಅಲ್ಲಿ.